ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಬಗ್ಗೆ ಒಂದು ದಿನ ಆಯಿತು, ನಿನ್ನೆ ಯಾವುದೇ ವಿಡಿಯೋ ಮಾಡಿರಲಿಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ. ಭಾನುವಾರದ ಎಪಿಸೋಡ್ ರಿವ್ಯೂ ಕೂಡ ಮಾಡೋಕ್ಕಾಗಲಿಲ್ಲ. ಯಮುನಾ ಅವರು ಭಾನುವಾರ ಬಿಗ್ ಬಾಸ್ ಮನೆಯಿಂದ ಹೊರಗೋದ್ರು. ಬಟ್ ಎಲ್ಲೋ ಒಂದ್ ಕಡೆ ಅವ್ರಿಗೆ ಇನ್ನೂ ಕೂಡ ಟೈಮ್ ಬೇಕಿತ್ತು, ಸ್ಕ್ರೀನ್ ಸ್ಪೇಸ್ ಅವ್ರಿಗೆ ಜಾಸ್ತಿ ಸಿಕ್ಕಿರ್ಲಿಲ್ಲ ಅನ್ಸುತ್ತೆ. ಬಿಗ್ ಬಾಸ್ ಯಾವುದೇ ಸೀಸನ್ ಅಲ್ಲಿ ಫಸ್ಟ್ ವಾರನೇ ಎಲಿಮಿನೇಟ್ ಆಗೋ ಅಂತ ಯಾರೇ ಯಾವ ಸ್ಪರ್ಧಿಗಳಿಗೂ ಕೂಡ ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವ್ರು ಯಾರಿಗೇ ಆಗ್ಲಿ ಒಂದೇ ವಾರದಲ್ಲಿ ಅವರ ಒಂದು ಸ್ಕ್ರೀನ್ ಸ್ಪೇಸ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ. ಬಟ್ ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಬಟ್ ಇವತ್ತೊಂದು ಪ್ರೋಮೋ ಬಿಡುಗಡೆ ಆಗಿದೆ ಬಿಗ್ ಬಾಸ್ ಸೀಸನ್ 11ಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಲಾಯರ್ ಜಗದೀಶ್ ಅವರ ಬಗ್ಗೆ. ಲಾಯರ್ ಜಗದೀಶ್ ಅವರು ಬಂದ್ರು, ಖಡಕ್ಕಾಗಿ ಮಾತಾಡಿದ್ರು, ಬಿಗ್ ಬಾಸ್ ಸ್ಪರ್ಧಿಗಳ ವಿರುದ್ಧ ಸಿಕ್ಕಾಪಟ್ಟೆ ಹರಿಹಾದ್ರು, ಬಿಗ್ ಬಾಸ್ಗೆ ಆವಾಜ್ ಹಾಕಿದ್ರು. ಆಮೇಲೆ ಈಗ ಲಾಯರ್ ಜಗದೀಶ್ ಅವರು ಸಿಕ್ಕಾಪಟ್ಟೆ ಡ್ರಾಸ್ಟಿಕ್ ಆಗಿ ಬದಲಾವಣೆ ಆಗಿದ್ದಾರೆ, ಸಿಕ್ಕಾಪಟ್ಟೆ ಫನ್ ಆಗಿ ಕೂಡ ಬದಲಾವಣೆ ಆಗಿದ್ದಾರೆ. ಈಗ ಎಲ್ಲರ ಬಿಗ್ ಬಾಸ್ 16 ಜನ ಒಂದ್ ಕಡೆ ಆದ್ರೆ ಲಾಯರ್ ಜಗದೀಶ್ ಅವರನ್ನೇ ಹೈಲೈಟ್ ಆಗಿ ಜನ ಅವ್ರನ್ನೇ ನೋಡ್ತಾ ಇದ್ದಾರೆ. ಈಗ ಫನ್ ಆಗಿ ಕಾಮಿಡಿಯಾಗಿ ಬದಲಾವಣೆ ಆಗಿದ್ದಾರೆ. ಈಗ ಕ್ಯಾಪ್ಟನ್ ಮೇಲೆ ಲಾಯರ್ ಜಗದೀಶ್ ಅವರ ಕಣ್ಣು ಕ್ಯಾಪ್ಟನ್ ಮೇಲಿದೆ. I love you captain ಅಂತ ಹೇಳಿ ಆ ಒಂದು ಪದವನ್ನ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಮತ್ತೆ ಅದರ ಜೊತೆಯಲ್ಲಿ ಸಾಕಷ್ಟು ಅವರ ಜೊತೆಗೆ ಎಲ್ಲೋ ಒಂದ್ ಕಡೆ ನಿನ್ನೆನೂ ಕೂಡ ನೋಡಿದಾಗ, ನಿನ್ನೆ ಎಪಿಸೋಡ್ ಅನ್ನು ಕೂಡ ನೋಡಿದಾಗ ಎಲ್ಲೋ ಒಂದ್ ಕಡೆ ಕ್ಯಾಪ್ಟನ್ ಅವರು ಒಂದು ಡಿಸಿಷನ್ ತಗೊಂಡು ಹೇಳಿದಾಗ ಕ್ಯಾಪ್ಟನ್ ಅವರು ಹೇಳಿದ್ಮೇಲೆ ಮುಗೀತು, ಮತ್ತೆ ಇನ್ನ ಫೈನಲ್ ಅವರೇ ಹೇಳಿದ್ಮೇಲೆ ಮುಗೀತು, ಮತ್ತೆ ನೀವು ಅದನ್ನ ನಾಮಿನೇಷನ್ಗೆ ಸಂಬಂಧಪಟ್ಟ ಹಾಗೆ ವಾದ ಮಾಡೋ ಹಾಗಿಲ್ಲ ಅಂತ ಹೇಳಿ ಗೋಲ್ಡ್ ಸುರೇಶ್ ಅವ್ರಿಗೆ ಹೇಳ್ತಾರೆ. ಕ್ಯಾಪ್ಟನ್ ಅವರೇ ನೀವು ಹೋಗ್ಬಿಡಿ, ನಾನ್ ಮಾತಾಡ್ತೀನಿ ಅಂತ ಹೇಳಿ ಈ ರೀತಿಯಾಗಿ ಯಾರ್ಯಾರು ಲಾಯರ್ ಜಗದೀಶ್ ಅವರ ವಿರುದ್ಧ ಮಾತಾಡ್ತಾ ಇದ್ರು, ಈಗ ಅವರೇ ಲಾಯರ್ ಜಗದೀಶ್ ಅವರ ಒಂಥರ ಜನರೇ ನೋಡ್ತಾ ಇರೋರಿಗೆ ಒಂಥರ ಹೇಗೆ ಕನ್ವರ್ಟ್ ಆಗುತ್ತೆ. ಇದೇ ರೀತಿ ಫನ್ ಅನ್ನ ಲಾಯರ್ ಜಗದೀಶ್ ಅವರು ಮುಂದುವರ್ಸ್ಕೊಂಡು ಹೋದ್ರೆ ಸಖತ್ ಎಂಟರ್ಟೈನರ್ ಆಗ್ತಾರೆ, ಅವರೇ ಹೈಲೈಟ್ ಆಗ್ತಾರೆ. ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಸಾಕಷ್ಟು ದಿನ ಮುಂದುವರಿತಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಅವರ ಒಂದು ಈಗ ಮಾಡ್ತಾ ಇರೋಂತ ಅವ್ರು ಏನ್ ಈಗ ಆಕ್ಟಿಂಗ್ ಅನ್ನ ಮಾಡ್ತಾ ಇದ್ದಾರೆ, ಅದು ಕೂಡ ಏನು ಹಂಸ ಅವರಿಗೂ ಮದುವೆ ಆಗಿದೆ, ಇವರಿಗೂ ಮದುವೆ ಆಗಿದೆ, ಅವರಿಗೂ ಮಕ್ಕಳಿದ್ದಾರೆ. ಬಟ್ ಜಸ್ಟ್ ಒಂದು ಫನ್ ಆಗಿ ತಗೊಂಡು ಅದನ್ನ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಮುಂಗಾರು ಮಳೆಯಲ್ಲಿ ಗಣೇಶ್ ಅವರ ಎದೆ ಮೇಲೆ ಹೀರೋಯಿನ್ ಪೂಜಾ ಗಾಂಧಿ ಅವರು ಹೇಗೆ ಹತ್ತಿ ಹಾರ್ತಾರೋ ಅದೇ ರೀತಿ ಕ್ಯಾಪ್ಟನ್ ಹಂಸ ಅವರು ಲಾಯರ್ ಜಗದೀಶ್ ಅವರ ಎದೆ ಮೇಲೆ ಹತ್ತಿ ಹಾರ್ತಾರೆ. ಅದು ಇವತ್ತಿನ ಎಪಿಸೋಡ್ ಅಲ್ಲಿ ನೀವು ನೋಡಬಹುದಾಗಿರುತ್ತೆ. ಆ ಪ್ರೋಮೋ ನೋಡಿ ತುಂಬಾ ನಗು ಬಂತು. ಲಾಯರ್ ಜಗದೀಶ್ ಅವರು ಸಿಕ್ಕಾಪಟ್ಟೆ ಫನ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೋಡ್ಬೇಕು. ಬಹಳ ಈ ಒಂದು ಪ್ರೋಮೋ ನೋಡಿ ಆಶ್ಚರ್ಯ ಆಯ್ತು, ಖುಷಿ ಆಯ್ತು. ಲಾಯರ್ ಜಗದೀಶ್ ಅವರು ಸಖತ್ ಚೇಂಜಸ್ ಆಗಿದ್ದಾರೆ. ಎಲ್ರಿಗೂ ಕೂಡ ಲಾಯರ್ ಜಗದೀಶ್ ಇಲ್ದೇನೆ ಬಿಗ್ ಬಾಸ್ ಮನೆ ನೋಡಿ, ಬಿಗ್ ಬಾಸ್ ಶೋ ನೋಡ್ಲಿಕ್ಕೆ ಬೋರ್ ಆಗ್ಬೇಕು, ಆ ರೀತಿಯಾಗಿ ಬದಲಾವಣೆಯನ್ನ ತರ್ತಾ ಇದ್ದಾರೆ. ಇದು ಒಂದು ಒಳ್ಳೆ ಬೆಳವಣಿಗೆ. ಅವರಲ್ಲಿ ಒಂದು ಕೋಪ ಇದೆ, ಒಂದು ನಗು, ಒಂದು ಹಾಡುವಂತ ಮನೋಭಾವನೆ ಇದೆ, ಫನ್ ಇದೆ, ಎಲ್ಲವೂ ಕೂಡ ಮಿಕ್ಸ್ ಆಗಿರುವಂತ ಕಂಟೆಸ್ಟೆಂಟ್. ಬಿಗ್ ಬಾಸ್ಗೆ ಹೇಳಿ ಮಾಡಿಸಿರೋ ಕಂಟೆಸ್ಟೆಂಟ್ ಅಂದ್ರೆ ಅದು one and only lawyer Jagadish ಅಂತ ಹೇಳ್ಬೋದು. ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಈ ವಾರ ಯಾರ್ಯಾರು ನಾಮಿನೇಷನ್ ಆಗ್ತಾ ಇದೆ, ನಾಮಿನೇಷನ್ ಪ್ರೊಸೆಸ್ ಆಗ್ತಾ ಇದೆ, ನಿನ್ನೆ ಕೂಡ ನಡೀತು. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಹೇಳುವಂತ ಕೆಲಸ ಮಾಡ್ತೀನಿ. Much for watching. ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ತುಂಬಾ ಧನ್ಯವಾದಗಳು.